ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ನ ಈಸಿಯಾಗಿ begginners ಕೂಡ ಯಾವ ರೀತಿ ಕಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒನ್ ಮೀಟರ್ ಲೈನಿಂಗ್ ಕ್ಲಾತ್ನ ತೊಗೊಂಡಿದ್ದೀನಿ. ಲೈನಿಂಗ್ ಕ್ಲಾತ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಬಟ್ಟೆ ಯಾವಾಗಲೂ ಸಮವಾಗಿರಬೇಕು, ಆ ರೀತಿ ಕಟ್ ಮಾಡ್ಕೋಬೇಕು. ಮತ್ತು ನೋಡಿ, ಬ್ಲೌಸ್ನ ನಾವು ಅಳತೆ ಬ್ಲೌಸ್ನ ತೊಗೊಂಡು ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅರ್ಧಕ್ಕೆ ಕರೆಕ್ಟಾಗಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಸ್ಟಿಚಿಂಗ್ ಮಾರ್ಕ್ ಇರುತ್ತಲ್ಲ, ಅಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಒಂದು ಇಂಚು ನಾವು ಡಾಟ್ಗೋಸ್ಕರ ಮತ್ತು ಒಂದೂವರೆ ಇಂಚು ನಾನಿಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ಇಲ್ಲಿ ಬ್ಯಾಕಲ್ಲಿ ಡಾಟ್ ಹಿಡ್ದಿರ್ತೀವಲ್ಲ, ಸೊ ಅಲ್ಲಿಂದ ಶೋಲ್ಡರ್ ಜಾಯಿನ್ ಮಾಡಿರ್ತೀವಲ್ಲ, ಅದು ಕರೆಕ್ಟಾಗಿ ನೋಡಿ ಈ ರೀತಿ ಸೆಂಟರ್ಗೆ ಇಟ್ಕೊಂಡು ಬ್ಲೌಸ್ನ ಈ ರೀತಿ ಲೈನಿಂಗ್ ಮೇಲೆ ಇಟ್ಕೊಂಡು ಕೆಳಗಡೆ ಅರ್ಧ ಇಂಚು ನೋಡಿ ಈ ರೀತಿ ಸ್ಟಿಚಿಂಗಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಮೇಲೆ ಶೋಲ್ಡರ್ ಜಾಯಿನ್ ಮಾಡಿರ್ತೀವಲ್ಲ, ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಬ್ಲೌಸ್ ಲೆಂತನ್ನ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮೇಲೆ ನಾವು ಶೋ ಬ್ಲೌಸ್ ಲೆಂತ್ಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ, ಶೋಲ್ಡರ್ ಜಾಯಿನ್ ಮಾಡಿರೋ ಹತ್ರ, ಅದಕ್ಕಿಂತ ಮೇಲೆ ಇನ್ನೂ ಅರ್ಧ ಇಂಚು ಎಕ್ಸ್ಟ್ರಾ ನಾವು ಸ್ಟಿಚಿಂಗೋಸ್ಕರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಸ್ಟ್ರೈಟ್ ಸ್ಕೇಲ್ ಅಥವಾ ಟೇಪನ್ನು ತೊಗೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ನಾವು ಬ್ಲೌಸ್ ಲೆಂತನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅರ್ಧ ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಸೊ ಅದ್ರ ಮೇಲೆ ಈ ರೀತಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ನಾವು ಬೇಕಾದರೆ ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲೂ ಸಹ ಒಂದು ಲೈನ್ನ ಹಾಕೋಬೋದು, ಸ್ಟ್ರೈಟ್ ಲೈನು. ಸೊ ಈಗ ಬ್ಲೌಸ್ನ ನೀಟಾಗಿ ಈ ರೀತಿ ಅರ್ಧಕ್ಕೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನಾವು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಬ್ಲೌಸ್ನ ನೀಟಾಗಿ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ, ಇಲ್ಲಿ ನಾನು ಬ್ಲೌಸ್ ಲೆಂತ್ ಅಂದರೆ ಬ್ಯಾಕ್ ಡೀಪು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೇಲೆ ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಮೇಲೆ ಅವರು ಒಂದು ಇಂಚು ಡೀಪ್ ಇಟ್ಟಿದ್ದಾರೆ. ಸೊ ನಾನು ಅಷ್ಟನ್ನೇ ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ನೆಕ್ ವಿಡ್ತ್ ಮಾರ್ಕ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇಲ್ಲಿ ನೋಡಿ ಹುಕ್ ಸೈಡು ಫ್ರಂಟ್ ಪಾರ್ಟು ಬಟ್ಟೆನ ತೊಗೊಂಡು ಈ ರೀತಿ ನೀಟಾಗಿ ಈ ರೀತಿ ಇಟ್ಕೋಬೇಕು. ಒಂಚೂರು ಏನು ರಿಂಕಲ್ಸ್ ಏನು ಇಲ್ಲದೆ ಇರುವಾಗ ಈ ರೀತಿ ಅರೇಂಜ್ ಮಾಡಿಕೊಂಡು ನೆಕ್ ವಿಡ್ತ್ ಎಷ್ಟಿದೆ ಅಂತ ನಾನು ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ನೆಕ್ ವಿಡ್ತ್ ಎಷ್ಟಿದೆ, ಆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಶೋಲ್ಡರ್ ಜಾಯಿನ್ ಮಾಡಿ ಅವ್ರು ಅರ್ಧ ಇಂಚು ಬಟ್ಟೆ ಬಿಟ್ಟಿರ್ತಾರಲ್ಲ, ಸೊ ಅದನ್ನು ಕರೆಕ್ಟಾಗಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಸೊ ಆಗ ಅವ್ರು ಎಷ್ಟು ಅಳತೆ ಇಟ್ಟಿದ್ದಾರೆ ಶೋಲ್ಡರ್ ಜಾಯಿನ್ ಮಾಡಾದ್ಮೇಲೆ ರೆಡಿ ಅಳತೆ ಎಷ್ಟಿದೆಯೋ ಅಷ್ಟೇ ಬರುತ್ತೆ. ಮತ್ತು ಅರ್ಧ ಇಂಚು ಬಟ್ಟೆ ಜಾಯಿನ್ ಮಾಡಿರ್ತಾರಲ್ಲ, ಸೊ ಅದನ್ನು ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಉಲ್ಟಾ ಮಾಡ್ಕೊಂಡು ಬ್ಲೌಸ್ನ ಮಾರ್ಕ್ ಮಾಡ್ಕೊಳೋದ್ರಿಂದ ಹಾಗೇ ನಾವು ಮಾರ್ಕ್ ಮಾಡ್ಕೋಬೋದು. ಈಗ ನೋಡಿ, ಆರ್ಮ್ ಡೌನ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಇವರು ಶೋಲ್ಡರ್ ಜಾಯಿನ್ ಮಾಡಿರ್ತಾರಲ್ಲ, ಸೊ ಅಲ್ಲಿಗೆ ಕರೆಕ್ಟಾಗಿ ಮೇಲೆ ಅರ್ಧ ಇಂಚು ನಾನು ಸ್ಟಿಚಿಂಗಿಗೆ ಮಾರ್ಕ್ ಮಾಡಿರ್ತೀನಲ್ಲ, ಅಲ್ಲಿಂದ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನೋಡಿ ಶೋ ಎಷ್ಟಿದೆ ಆರ್ಮ್ ರೌಂಡು ಆರ್ಮ್ ಡೌನು ಅಷ್ಟಕ್ಕೆ ನಾನಿಲ್ಲಿ ಕಂಕಲ್ ಸೈಡಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಜಾಯಿನ್ ಮಾಡಿರೋ ಹತ್ರ ಒಂದು ಮಾರ್ಕ್ ಮಾಡಿಕೊಂಡು ಮೇಲೆಗೆ ಎಕ್ಸ್ಟ್ರಾ ಅರ್ಧ ಇಂಚು ಬಟ್ಟೆ ಬಿಟ್ಟಿರ್ತಾರಲ್ಲ, ಸೊ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಕಂಕಲ್ ಡೌನ್ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಟೇಪ್ ತೊಗೊಂಡು ಎಷ್ಟಿದೆ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಇದರಲ್ಲಿ ಆರೂವರೆ ಇಂಚು ಬರ್ತಾ ಇದೆ.
ಸೊ ಆರೂವರೆ ಇಂಚ್ ಬರ್ತಾಯಿದೆ. ಸೊ ಅದಕ್ಕೆ ನಾನಿಲ್ಲಿ ಈ ರೀತಿ ಬಾಕ್ಸ್ ಹಾಕ್ಕೋತಾ ಇದ್ದೀನಿ. ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು ಮೇಲೇನೂ ಸಹ ಅವ್ರದ್ದು ಫುಲ್ ಶೋಲ್ಡರ್ ಎಷ್ಟಿದೆ ಅಷ್ಟು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಅಷ್ಟನ್ನು ನಾನು ಎಲ್ಲಿ ರೆಡಿ ಅಳತೆ ಮಾರ್ಕ್ ಮಾಡಿಕೊಂಡು ಮತ್ತು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ರೆ ಅಲ್ಲಿಂದ ನಾನಿಲ್ಲಿ ಈ ರೀತಿ ಸ್ಟ್ರೈಟಾಗಿ ಎಲ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ನೆಕ್ ವಿಡ್ತು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅಲ್ಲಿಂದ ನಾನಿಲ್ಲಿ ಕಂಕಲ್ ಸೈಡ್ಗೆ ಅರ್ಧ ಇಂಚು ಈ ರೀತಿ ಡೌನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ಇವ್ರದ್ದು ಕ್ಲೋಸ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಅರ್ಧ ಇಂಚು ಡೌನ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಚೆಸ್ಟ್ ಸೈಜನ್ನ ನಾವು ಮಾರ್ಕ್ ಮಾಡ್ಕೋಬೇಕಾದ್ರೆ ಉಕ್ಸ್ ಪಟ್ಟಿ ಸೈಡಿಂದ ನೋಡಿ ಈ ರೀತಿ ಇಟ್ಟು ಇಲ್ಲಿ ಚೆಸ್ಟ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸ್ಟಿಚ್ ಹಾಕಿರ್ತಾರಲ್ಲ ಚೆಸ್ಟ್ ಸೈಜ್ದು, ಸೊ ಅಲ್ಲಿಗೆ ನಾವು ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ಅವರು ಕಮ್ಮಿ ಬಿಟ್ಟಿದ್ದಾರೆ ಬಟ್ಟೆ ಸ್ಟಿಚಿಂಗೋಸ್ಕರ, ನಾನಿಲ್ಲಿ ಎಕ್ಸ್ಟ್ರಾ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಅವರು ಒಂದು ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಡೋಕೆ ಹೇಳಿದರು ಎಕ್ಸ್ಟ್ರಾ, ಸೊ ಅದಕ್ಕೆ ನಾನು ಎಕ್ಸ್ಟ್ರಾ ನಾನಿಲ್ಲಿ ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ ಬಟ್ಟೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಕೆಳಗಡೆ ವೇಸ್ಟ್ ಹತ್ರ ಮಾತ್ರ. ಸೊ ಈಗ ನಾನು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ, ಕಂಕಲ್ ಶ ರೌಂಡು. ಸೊ ಈ ರೀತಿ ಕರೆಕ್ಟಾಗಿ ಶೇಪ್ ಕೊಡಬೇಕು. ಸೊ ಇದು ಕಾಲರ್ ಅಂದರೆ ಕ್ಲೋಸ್ ನೆಕ್ ಬರೋದ್ರಿಂದ ನಾನಿಲ್ಲಿ ಒಂದು ಇಂಚು ತೊಗೊಂಡಿದ್ದೀನಿ ಬ್ಯಾಕಲ್ಲಿ ಕಂಕಲ್ ರೌಂಡು. ಸೊ ಈಗ ನೋಡಿ ಬ್ಲೌಸ್ನ ಈ ರೀತಿ ಇಟ್ಕೊಂಡು ಸೊ ನಾವು ಕಂಕಲ್ ರೌಂಡು ಮಾರ್ಕ್ ಮಾಡಿರೋದು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಸೊ ಅವ್ರ ಬ್ಲೌಸ್ ಅಳತೆ ಮತ್ತು ನಾನು ನಾನು ಮಾರ್ಕ್ ಮಾಡಿರೋದು ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಸೊ ನೋಡಿ ಕರೆಕ್ಟಾಗಿ ಎಲ್ಲಿ ಮಾರ್ಕ್ ಮಾಡಿದ್ವಿ ಅಲ್ಲಿಗೆ ಬರ್ತಾಯಿದೆ. ಸೊ ಇದು ಕರೆಕ್ಟಾಗಿದೆ. ಸೊ ಈಗ ನೋಡಿ ಬ್ಯಾಕು ನಾನು ಮಾರ್ಕ್ ಮಾಡ್ಕೊಂಡಿದ್ದಾಗಿದೆ. ಸೊ ಈಗ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಲೈನಿಂಗ್ ಬ್ಲೌಸ್ ಆದರೆ ಫಸ್ಟ್ ಯಾವಾಗಲೂ ಲೈನಿಂಗ್ ಮೇಲೆ ಮಾರ್ಕ್ ಮಾಡಿನೇ ಕಟ್ ಮಾಡ್ಕೋಬೇಕು. ಸೊ ಈಗ ನಾನು ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಶೋಲ್ಡರ್ ಸೈಡು ಈ ರೀತಿ ಹಾಫ್ ಇಂಚು ಡೌನ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಸೊ ಅದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಸೊ ಇಲ್ಲಿನೂ ಅಷ್ಟೇ ಶೇಪು ನಾವು ಕಟ್ ಮಾಡ್ಕೊಳ್ಳುವಾಗ ಕರೆಕ್ಟಾಗಿ ರೌಂಡ್ ಶೇಪ್ ಬರೋ ಹಾಗೆ ಕಟ್ ಮಾಡ್ಕೋಬೇಕು. ಒಂಚೂರು ಏನಾದರೂ ಡಿಫ್ರೆನ್ಸ್ ಆದರೆ ಅಲ್ಲಿ ನಮಗೆ ರಿಂಕಲ್ಸ್ ಬಂದ್ಬಿಡುತ್ತೆ ಬ್ಲೌಸಲ್ಲಿ. ಸೊ ಈಗ ಬ್ಲೌಸ್ನ ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೊಂಡಿದ್ದಾಗಿದೆ. ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಬ್ಯಾಕಲ್ಲಿ ಯಾವುದೇ ರೀತಿ ಶೇಪ್ ಏನೂ ಬರ್ತಾಯಿಲ್ಲ. ಸೊ ನಾನು ಒಂದು ಇಂಚು ಡೌನ್ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಮೇನ್ ಕ್ಲಾತ್ ಮೇಲೆ ಮಾರ್ಕ್ ಮಾಡ್ಕೊಳ್ಳುವಾಗ ಎರಡನ್ನೂ ಪೀಸ್ನ ಅಟ್ಯಾಚ್ ಮಾಡಿ ಒಂದೇ ಸಲ ಒಂದು ಇಂಚು ಡೌನ್ ಮಾರ್ಕ್ ಮಾಡಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋತೀನಿ. ಸೊ ಈಗ ಮಿಕ್ಕಿರೋ ಕ್ಲಾತಲ್ಲಿ ನಾನಿಲ್ಲಿ ಫ್ರಂಟ್ ಪಾರ್ಟ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ಈ ರೀತಿ ಎರಡು ಫೋಲ್ಡ್ ಹಾಕ್ಕೊಬೇಕು. ಲೈನಿಂಗ್ ಕ್ಲಾತ್ನ ಫೋಲ್ಡ್ ಹಾಕ್ಕೊಂಡಾದ್ಮೇಲೆ ಲೈನಿಂಗ್ನ ಫೋಲ್ಡ್ ಮಾಡಿದಾಗ ಯಾವಾಗಲೂ ಕ್ಲೋಸ್ ಸೈಡ್ ನಮ್ಮ ಸೈಡ್ ಬರಬೇಕು, ಓಪನ್ ಸೈಡ್ ನಮ್ಗೆ ಆಪೋಸಿಟಲ್ಲಿ ಬರಬೇಕು. ಸೊ ಆ ರೀತಿಯೇ ನಾನು ಲೈನಿಂಗ್ ಕ್ಲಾತ್ ಆಗಲಿ ಮೇನ್ ಕ್ಲಾತ್ ಆಗಲಿ ಫೋಲ್ಡ್ ಮಾಡ್ಕೋಬೇಕು. ಸೊ ಈಗ ನೋಡಿ ನಾವು ಬ್ಯಾಕ್ ಪೀಸ್ನ ಕಟ್ ಮಾಡ್ಕೊಂಡು ಮಾರ್ಕ್ ಮಾಡಿ ಕಟ್ ಮಾಡಿದ್ವಲ್ಲ, ಸೊ ಆ ಪೀಸ್ನ ಈ ರೀತಿ ಲೈನಿಂಗ್ ಕ್ಲಾತ್ ಮೇಲೆ ಇಟ್ಟು ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾವು ಕಟ್ಟಿಂಗ್ ಮಾಡ್ಕೊಂಡಿರೋದ್ರ ಮೇಲೇ ಸುತ್ತು ಈ ರೀತಿ ಮಾರ್ಕ್ ಮಾಡ್ಕೋಬೇಕು.
ಸೊ ಇಲ್ಲೂ ಅಷ್ಟೇ ಡೌನಲ್ಲಿ ಕರೆಕ್ಟಾಗಿ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ನಾವು ಬ್ಯಾಕ್ ಪಾರ್ಟ್ನ ತೆಗೆದುಬಿಟ್ಟು ಲೈನಿಂಗ್ ಕ್ಲಾತ್ನ ಈಗ ನಾನು ಬ್ಲೌ ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ. ಬ್ಲೌಸ್ನ ತೊಗೊಂಡು ಫ್ರಂಟ್ ಸೈಡಲ್ಲಿ ಹುಕ್ ಸೈಡಲ್ಲಿ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನಾನು ಫ್ರಂಟ್ ಡೀಪ್ ಎಷ್ಟು ಬರುತ್ತೆ ಅಂತ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ವಿಡ್ತು ಮತ್ತು ಡೀಪನ್ನು ಮಾರ್ಕ್ ಮಾಡ್ಕೋತೀನಿ. ಸೊ ನೋಡಿ ಎಷ್ಟಿದೆಯೋ ಕರೆಕ್ಟಾಗಿ ಅಷ್ಟೇ ನಾನಿಲ್ಲಿ ಫ್ರಂಟಲ್ಲಿ ಡೀಪ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ವಿಡ್ತು ಸಹ ನಾನಿಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾವು ಬೇಕಾದ್ರೆ ಶೇಪು ಸಹ ಬ್ಲೌಸಲ್ಲಿ ಯಾವ ರೀತಿ ಶೇಪ್ ಬಂದಿದೆಯೋ ಆ ಶೇಪನ್ನೇ ಕರೆಕ್ಟಾಗಿ ಈ ರೀತಿ ಮಾರ್ಕು ಸಹ ಮಾಡ್ಕೋಬೋದು. ಸೊ ಇದು ವಿ ವಿ ನೆಕ್ ಥರ ಬಂದಿರೋದ್ರಿಂದ ನಾನೊಂದು ಅರ್ಧ ಇಂಚು ಮೇಲೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೆಕ್ ಡೀಪು. ಮತ್ತು ನಾವಿಲ್ಲಿ ಕ್ರಾಸ್ ಪೀಸ್ ಜಾಯಿನ್ ಮಾಡಿರ್ತೀವಲ್ಲ, ಸೊ ಅಲ್ಲಿಗೆ ಒಂದು ರೆಡಿ ಅಳತೆಗೆ ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಕಂಕಲ್ ಸೈಡು ಅಷ್ಟೇ ಸಹ ನಾವು ಅಟ್ಯಾಚ್ ಮಾಡಿರೋ ಹತ್ರದಿಂದ ಕರೆಕ್ಟಾಗಿ ಇಲ್ಲಿ ಕ್ರಾಸ್ ಪೀಸ್ನ ಅಟ್ಯಾಚ್ ಮಾಡಿರ್ತೀವಲ್ಲ ಸೈಡಲ್ಲಿ, ಅಲ್ಲಿಗೆ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾನು ಕ್ರಾಸ್ ಪೀಸ್ ರೆಡಿ ಅಳತೆಯಿಂದ ಒಂದು ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕ್ರಾಸ್ ಪೀಸ್ ನಾವು ಫ್ರಂಟಲ್ಲಿ ಅಟ್ಯಾಚ್ ಮಾಡಿರ್ತೀವಲ್ಲ, ಸೊ ಅಲ್ಲಿಂದ ನಾನಿಲ್ಲಿ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು, ಸೊ ನೋಡಿ ಅದರಿಂದ ಅರ್ಧ ಇಂಚು ನಾನು ಇಲ್ಲಿ ಕೆಳಗಡೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈ ಅರ್ಧ ಇಂಚು ನಮಗೆ ಮೇಲೆ ಸ್ಟಿಚಿಂಗ್ ಹೋಗುತ್ತೆ. ಸೊ ಈಗ ನೋಡಿ ಈ ರೀತಿ ಸ್ಟ್ರೈಟಾಗಿ ಒಂದು ಬಾಕ್ಸ್ ಹಾಕ್ಕೋಬೇಕು. ನೆಕ್ ಬಿಡ್ತು ಮತ್ತು ಲೆಂತು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಂಡು ನಾನಿಲ್ಲಿ ನೆಕ್ ಶೇಪನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಪೈಪಿಂಗ್ ಮಾಡಿದಾಗ ಆಲ್ಮೋಸ್ಟ್ ಒಂದು ಅರ್ಧ ಇಂಚು ಪೈಪಿಂಗ್ ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ಯಾವಾಗ್ಲೂ ಒಂದು ಅರ್ಧ ಇಂಚು ಮೇಲೆಗೇ ನಾವು ಮಾರ್ಕ್ ಮಾಡ್ಕೋಬೇಕು ನೆಕ್ ಡೀಪ್ ಮಾರ್ಕೊಂಡು ಮಾಡ್ಕೋಬೇಕಾದ್ರೆ. ಪೈಪಿಂಗ್ ಕೊಟ್ಟಿಲ್ಲ ಅಂದರೆ ಮಾತ್ರ ನಾರ್ಮಲಾಗಿ ಒಂದು ಅರ್ಧ ಇಂಚು ಮೇಲೆ ಸ್ಟಿಚಿಂಗಿಗೆ ಬಿಟ್ಟು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಸೊ ಈಗ ಕರೆಕ್ಟಾಗಿ ಬ್ಲೌಸ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಶೋಲ್ಡರ್ ಹತ್ರದಿಂದ ನಾವು ಫ್ರಂಟಲ್ಲಿ ಸೆಂಟರ್ ಡಾಟ್ ಕೊಟ್ಟಿರ್ತೀವಲ್ಲ, ಸೊ ಅಲ್ಲಿಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸೊ ಮೇಲೆ ಅರ್ಧ ಇಂಚು ಸ್ಟಿಚಿಂಗು ಮತ್ತು ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಸೊ ಅದನ್ನು ನಾನು ರೇ ಬ್ಲೌಸನ್ನೇ ಇಟ್ಕೊಂಡು ಹಾಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಮಾರ್ಕ್ ಮಾಡಿಕೊಂಡು ಈ ರೀತಿ ನಾವು ಫ್ರಂಟು ಕ್ರಾಸ್ ಪೀಸ್ ಅಟ್ಯಾಚ್ ಮಾಡೋ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಂದ ನಾನು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ. ಮತ್ತು ಸೆಂಟರಲ್ಲಿ ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡ್ವಲ್ಲ ಡಾಟ್ ಹತ್ರ, ಅಲ್ಲಿಗೆ ಒಂದು it mark ಮಾಡ್ಕೊಂಡಿದ್ದೀವಲ್ಲ ಅಲ್ಲಿಗೆ, ಮತ್ತು ಕಂಕಲ್ ಸೈಡಲ್ಲಿ ಮಾರ್ಕ್ ಮಾಡ್ಕೊಂಡಿರೋದು ಕರೆಕ್ಟಾಗಿ ಈ ರೀತಿ ಶೇಪ್ ಕೊಟ್ಟು ನಾವಿಲ್ಲಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಬ್ಯಾಕ್ ಪೀಸ್ದು ಶೇಪ್ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಫ್ರಂಟ್ ಶೇಪನ್ನ ಮಾರ್ಕ್ ಮಾಡ್ಕೋಬೇಕು ಕಂಕಲ್ ಸೈಡು. ಸೊ ಅದಕ್ಕೆ ನಾವು ಈ ರೀತಿ ಎಲ್ ಶೇಪ್ ಹಾಕ್ಕೊಂಡು ನಾನು ಅರ್ಧ ಇಂಚು ಒಳಗಡೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಜಾಯಿನ್ ಮಾಡಿಕೊಂಡು ಅರ್ಧ ಇಂಚು ಒಳಗಡೆಗೆ ನಾವು ಶೇಪ್ ಕೊಡಬೇಕು ಫ್ರಂಟು ಪೀಸು ಶೇಪ್ ಕೊಡಬೇಕಾದ್ರೆ. ಸೊ ನಾವು ಬ್ಯಾಕ್ ಪೀ ಪೀಸ್ಗಿಂತ ಅರ್ಧ ಇಂಚು ಒಳಗಡೆಗೆ ಈ ರೀತಿ ಶೇಪ್ ಕೊಡಬೇಕು. ಸೊ ಮಾರ್ಕ್ ಮಾಡ್ಕೊಂಡಾದಮೇಲೆ ಈಗ ನಾನು ನೆಕ್ಕನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಕಲ್ಲಿ ನಾನು ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಸೊ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ.
ಸೊ ನಾವು ಆಲ್ರೆಡಿ ಬ್ಯಾಕ್ ಪೀಸ್ನ ಇಟ್ಟು ಕರೆಕ್ಟಾಗಿ ಶೋಲ್ಡರು, ನೆಕ್ ವಿಡ್ತು ಮತ್ತು ಆರ್ಮ್ ಕಂಕಲ್ ಡೌನ್ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅದ್ರ ಮೇಲೇ ಈಗ ಫ್ರಂಟ್ ಟಿ ನೋಡಿ ಇಲ್ಲಿ ಕಂಕಲ್ ಸೈಡಲ್ಲಿ ಫ್ರಂಟ್ ಶೇಪ್ ಕೊಟ್ಟಿದ್ದೀನಲ್ಲ, ಅದ್ರ ಮೇಲೆ ನಾವು ಕಟ್ ಮಾಡ್ಕೋಬೇಕು. ಬ್ಯಾಕಲ್ಲಿ ಶೇಪ್ ಕೊಟ್ಟಿರೋದ್ರ ಮೇಲೆ ಕಟ್ ಮಾಡ್ಕೊಳ್ಬಾರ್ದು. ಸೊ ಈಗ ನೋಡಿ ಕ್ರಾಸ್ ಪೀಸ್ ಕಟ್ ಮಾಡ್ಕೋಬೇಕು. ಕ್ರಾಸ್ ಪೀಸ್ಗೆ ಎಕ್ಸ್ಟ್ರಾ ಕ್ಲಾತ್ ಮಿಕ್ಕಿರುತ್ತಲ್ಲ, ಸೊ ಅದನ್ನು ಈ ರೀತಿ ಕರೆಕ್ಟಾಗಿ ಸ್ಟ್ರೈಟಾಗಿ ಇಟ್ಕೊಂಡು ಇಲ್ಲಿಂದ ನಾಲ್ಕು ಇಂಚಿಗೆ ನಾನು ಟೇಪಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಬ್ಲೌಸ್ ಪೀಸ್ನೇ ಇಟ್ಟು ರೆಡಿ ಬ್ಲೌಸಲ್ಲಿ ಎಷ್ಟಿದೆ ಕ್ರಾಸ್ ಪೀಸು ಅಂತ ಮಾರ್ಕ್ ಮಾಡಿಕೊಂಡು ಒಂದು ಇಂಚ್ ಎಕ್ಸ್ಟ್ರಾ ಸೈಡಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಮತ್ತು ಫ್ರಂಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡ್ಕೋಬೋದು. ಸೊ ಈಗ ನಾನು ಶೇಪ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಫ್ರಂಟ್ ಸೈಡಲ್ಲಿ ನಾಲ್ಕು ಇಂಚು ಮತ್ತು ಈ ಸೈಡಲ್ಲಿ ಬಂದು ಮೂರುವರೆ ಇಂಚು ಮಾರ್ಕ್ ಮಾಡಿ ಈ ರೀತಿ ಶೇಪ್ ಕೊಟ್ಟು ಕಟ್ ಮಾಡ್ಕೋತಾ ಇದ್ದೀನಿ ಕ್ರಾಸ್ ಪೀಸ್ನ ಬ್ಲೌಸ್ಗೆ. ಸೊ ನೋಡಿ ಇಲ್ಲಿ ಒಂದು ಇಂಚ್ ಎಕ್ಸ್ ಎಕ್ಸ್ಟ್ರಾ ಇರೋ ಬಟ್ಟೆನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಈಗ ಈ ರೀತಿ ಬರುತ್ತೆ. ಸೊ ನಾನಿಲ್ಲಿ ಬ್ಲೌಸಲ್ಲಿ ಎಷ್ಟಿದೆ ಡಾಟ್ ಲೆಂತು ಮತ್ತು ಡಾಟ್ ವಿಡ್ತು ಅಂತ ಒಂದ್ಸರಿ ಚೆಕ್ ಮಾಡ್ಕೋತಾ ಇದ್ದೀನಿ. ಹುಕ್ಸ್ ಸೈಡ್ ಪಟ್ಟಿಯಿಂದ ಈ ರೀತಿ ಡಾಟ್ ಮಾರ್ಕ್ ಮಾಡಿರ್ತೀವಲ್ಲ, ಸೊ ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಇಲ್ಲಿ ಡಾಟ್ ವಿಡ್ತು ಬಂದು ಇವ್ರದ್ದು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೂರು ಇಂಚಿಂದ ನಾನು ಎರಡು ಇಂಚ್ ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ಡಾಟ್ ಲೆಂತ್ ಬಂದು ಇವ್ರ ಬ್ಲೌಸಲ್ಲಿ ಮೂರು ಇಂಚಿದೆ. ಸೊ ಆ ಮೂರು ಇಂಚನ್ನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಟೇಪನ್ನು ಈ ರೀತಿ ಕರೆಕ್ಟಾಗಿ ಕ್ರಾಸಾಗಿ ಇಟ್ಕೊಂಡು ನಾನಿಲ್ಲಿ ಮೂರುವರೆ ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ ಕಂಕಲ್ ಸೈಡ್ ಡಾಟ್ಗೋಸ್ಕರ. ಮತ್ತು ಇಲ್ಲಿ ಎರಡೂವರೆ ಇಂಚು ಫ್ರಂಟಲ್ಲಿ ನಾನು ಡಾಟ್ಗೋಸ್ಕರ ಮಾರ್ಕ್ ಮಾಡಿಕೊಂಡು ಈ ರೀತಿ ನ್ಯಾಚಸ್ ಹಾಕ್ಕೋತಾ ಇದ್ದೀನಿ. ಸೊ ಕಂಕಲ್ ಸೈಡು ನಾವು ಡಾಟ್ ಕೊಡೋಕ್ಕೆ ಮತ್ತು ಮಧ್ಯ ಡಾಟ್ಗೆ ಮತ್ತು ಇಲ್ಲಿ ಫ್ರಂಟ್ ಸೈಡ್ ಡಾಟ್ಗೆ ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲೆಲ್ಲ ನಾವು ಈ ರೀತಿ ನ್ಯಾಚಸ್ ಹಾಕೊಳೋದ್ರಿಂದ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಈಗ ನೋಡಿ ಇಲ್ಲಿ ನಾನು ಒಂದು ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೆಕ್ ಬಿಡ್ತು ನಾನಿಲ್ಲಿ ಒಂದು ಕಾಲು ಇಂಚು ಒಳಗಡೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಡ್ತಾ ಇದ್ದೀನಿ. ಸೊ ಈ ರೀತಿ ರೌಂಡ್ ಶೇಪ್ ಕೊಟ್ಟಾದಮೇಲೆ ನಾನು ಇದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇವ್ರದ್ದು ನೆಕ್ ಬಿಡ್ತು ಬಂದು ಇಲ್ಲಿ ಮೂರುವರೆ ಇಂಚು ಬರ್ತಾ ಇದೆ. ಸೊ ಅದಕ್ಕೆ ಅಷ್ಟಕ್ಕೆ ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಮ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ಬ್ಯಾಕ್ ಪೀಸು ಮತ್ತು ಫ್ರಂಟ್ ಪೀಸು ಕಟ್ಟಿಂಗ್ ಆಗಿದೆ. ಮಿಕ್ಕಿರೋ ಕ್ಲಾತಲ್ಲಿ ನಾನು ಸ್ಲೀವ್ಸ್ನ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಮಿಕ್ಕಿರೋ ಲೈನಿಂಗ್ ಕ್ಲಾತ್ನ ತೊಗೋಬೇಕು. ಸೊ ಲೈನಿಂಗ್ ಕ್ಲಾತ್ನ ಈ ರೀತಿ ಟೂ ಫೋಲ್ಡ್ ಹಾಕ್ಕೋಬೇಕು. ಸೊ ನೋಡಿಕೊಂಡು ಕ್ಲಾತ್ನ ನಾವು ಫೋಲ್ಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಸ್ಟ್ರೈಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ಇದನ್ನು ಇನ್ನೊಂದು ಫೋಲ್ಡ್ ಅಂದರೆ ಫೋರ್ ಪೀಸಸ್ ಬರೋ ಹಾಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ಫೋಲ್ಡ್ ಮಾಡ್ಕೊಂಡಾದಮೇಲೆ ನೋಡಿ ಕ್ಲೋಸ್ ಸೈಡು ಬಟ್ಟೆ ಫೋಲ್ಡ್ ಮಾಡಿದಾಗ ಕ್ಲೋಸ್ ಸೈಡ್ ನಮ್ಮ ಸೈಡ್ ಬರುತ್ತೆ ಮತ್ತು ಓಪನ್ ಇರೋ ಪೀಸಸ್ಸು ನಾನು ಆಪೋಸಿಟ್ ಬರೋಲ್ಲ ಹಾಕ್ಕೊಂಡಿದ್ದೀನಿ. ಇದೇ ರೀತಿ ಈಗ ನಾವು ಬ್ಲೌಸ್ನ ತೊಗೊಂಡು ಸ್ಲೀವ್ಸ್ನ ಈ ರೀತಿ ಅದ್ರ ಮೇಲೆ ಇಡಬೇಕು ಲೈನಿಂಗ್ ಮೇಲೆ. ಇಲ್ಲಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು, ಸ್ಟ್ರೈಟ್ ಇಲ್ಲ ಅಂದರೆ ಪೀಸು.
ಸೊ ಯಾವಾಗಲೂ ಬಟ್ಟೆ ಸ್ಟ್ರೈಟಾಗಿರಬೇಕು. ಈಗ ಬ್ಲೌಸ್ ಅಳತೆ ಕೊಟ್ಟಿದ್ರಲ್ಲ, ಸೊ ಆ ಬ್ಲೌಸ್ನ ತೊಗೊಂಡು ಈ ರೀತಿ ಸ್ಲೀವ್ಸ್ನ ಕರೆಕ್ಟಾಗಿ ಇಟ್ಟು ನಾನಿಲ್ಲಿ ಇವ್ರದ್ದು ಒಂಚೂರು ಬಟ್ಟೆ ಎಕ್ಸ್ಟ್ರಾ ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಓವರ್ಲಾಕ್ ಮಾಡಿದ್ರೆ ಅಲ್ಲಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಬ್ಲೌಸ್ ಲೆಂತನ್ನ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಕರೆಕ್ಟಾಗಿ ಸ್ಲೀವ್ಸ್ನ ಇಟ್ಕೊಂಡು. ಮತ್ತು ಇಲ್ಲೂ ಸಹ ಅವರು ಆರ್ಮ್ ರೌಂಡ್ ಎಲ್ಲಿ ಶೇಪ್ ಬಂದಿದೆ, ಎಲ್ಲಿಗೆ ಸ್ಟಿಚ್ ಹಾಕಿದ್ರಲ್ಲ ಅಲ್ಲಿ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಕ್ಲಾತ್ನ ನಾನಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಡಬೇಕು. ಸೊ ಈ ರೀತಿ ನಾವು ಬ್ಲೌಸ್ ಸ್ಲೀವ್ಸ್ನೇ ಇಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ನೋಡಿ ಇಲ್ಲಿ ನಾನು ಒಂದೂವರೆ ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಬ್ಲೌಸ್ ಲೆಂತ್ ಹತ್ರ ಇಂದ ನಾವು ಈ ರೀತಿ ಶೇಪ್ ಕೊಡಬೇಕು. ಸೊ ಬ್ಲೌಸ್ ಲೆಂತ್ ಇವ್ರದ್ದು ಬಂದು ಇಲ್ಲಿ ಏಯ್ಟೀನ್ ಇಂಚ್ ಬರ್ತಾಯಿದೆ. ಸೊ ಏಯ್ಟೀನ್ ಇಂಚ್ ಇಲ್ಲಿಂದ, ಸೊ ಅಲ್ಲಿಂದ ನಮಗೆ ಮೂರುವರೆ ಇಂಚಷ್ಟು ಅವರು ಶೇಪ್ಗೆ ಮಾರ್ಕ್ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿಂದ ಈ ರೀತಿ ಶೇಪ್ ಕೊಟ್ಟು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ನಾವು ಪೀಸ್ನ ಅಟ್ಯಾಚ್ ಮಾಡಬೇಕಾಗುತ್ತೆ ಸ್ಲೀವ್ಸ್ಗೆ. ಸೊ ಅದನ್ನು ಸ್ಟಿಚಿಂಗ್ ಮಾಡಬೇಕಾದ್ರೆ ಇಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಈಗ ಸ್ಲೀವ್ಸ್ ಕಟ್ಟಿಂಗ್ ಆಗಿದೆ. ಇಲ್ಲಿ ಒಂಚೂರು ಪೀಸ್ ಅಟ್ಯಾಚ್ ಮಾಡಬೇಕಾಗುತ್ತೆ. ಆ ಪೀಸ್ನ ನಾನು ಸ್ಟಿಚ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೋತೀನಿ. ನೋಡಿ, ಒಂದು ಸ್ವಲ್ಪ ಮಾತ್ರ ಅಟ್ಯಾಚ್ ಮಾಡಬೇಕಾಗುತ್ತೆ. ಸೊ ಈಗ ಸ್ಲೀವ್ಸ್ ಕಟ್ಟಿಂಗ್ ಆಗಿದೆ. ಈ ರೀತಿ ಈಸಿಯಾಗಿ ನಾವು ಬ್ಲೌಸ್
ಬ್ಲೌಸ್ನ ಇಟ್ಟು ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೋಬೋದು. ಬಿಗಿನರ್ಸು ಸಹ ಈಸಿಯಾಗಿ ಬ್ಲೌಸ್ನ ಕಟ್ಟಿಂಗ್ನ ಕಲ್ಕೋಬೋದು ಈ ರೀತಿ ನಾವು. ಸೊ ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you, thanks for watching.